ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಆಯುರ್ವೇದ ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನೇತ್ರದ ಸರ್ವ ರೋಗಗಳ ನಿವಾರಣೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ನೋಡೋಣ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಭಾಳ ಮುಖ್ಯವಾಗಿ ನೇತ್ರ ರೋಗಗಳನ್ನು ವಿಭಾಗ ಮಾಡಬೇಕಾದ್ರೆ ಮೂರು ವಿಭಾಗಗಳಲ್ಲಿ ಇದನ್ನು ವಿಭಾಗಿಸ್ತಾರೆ. ವಾತಜನ್ಯ ನೇತ್ರರೋಗ, ಪಿತ್ತಜನ್ಯ ನೇತ್ರರೋಗ, ಕಫಜನ್ಯ ನೇತ್ರರೋಗ. ಹೀಗೆ ಈ ಮೂರೂ ಪ್ರಕಾರದ ನೇತ್ರ ರೋಗಗಳನ್ನು ನಿವಾರಣೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರುವ ಮನೆಮದ್ದನ್ನು ಹೇಳ್ತೇನೆ. ಅದೇನು ಅಂತ ಹೇಳಿದ್ರೆ, ಈ ರಸಾಂಜನ ಅಂತ ಬರುತ್ತೆ. ರಸಾಂಜನ ಹಾಗೂ ಕಾವಿ, ಕ್ಯಾವಿ ಅಂತ ಹೇಳ್ತಾರೆ ಅದಕ್ಕೆ. ಕ್ಯಾವಿ ಅಂತ ಹೇಳಿದ್ರೆ ಕೆಂಪು ಮಣ್ಣು. ರಸಾಂಜನ ಮತ್ತು ಕ್ಯಾವಿ, ಸೈಂಧವ ಲವಣ, ಸಣ್ಣ ಅಳಲೆಕಾಯಿ ಹಾಗೂ ದಾರು ಹರಿದ್ರ, ಅದಕ್ಕೆ ಮರದ ಅರಿಶಿಣ ಅಂತ ಹೇಳ್ತಾರೆ. ದಾರು ಹರಿದ್ರ the best ಅಂತ ಹೇಳ್ತಾರೆ. ಈ ಫಾರ್ಮುಲಾ ಎಲ್ಲಿದೆ ಅಂತ ಹೇಳಿದ್ರೆ, ಆಯುರ್ವೇದ ಶಾಸ್ತ್ರದಲ್ಲಿ ರೋಗಶಾಸ್ತ್ರದ ಮತ್ತು ಅದಕ್ಕೆ ಚಿಕಿತ್ಸಾ ಶಾಸ್ತ್ರದ ಒಂದು ಬೃಹತ್ ಗ್ರಂಥ ಇದೆ. ಅದಕ್ಕೆ ಮಾಧವ ನಿಧಾನ ಅಂತ ಹೇಳ್ತಾರೆ. ಆ ಮಾಧವ ನಿಧಾನ ಗ್ರಂಥದಲ್ಲಿ ಮಹರ್ಷಿ ಮಾಧವರು ಹೇಳಿರ್ತಕ್ಕಂಥ ಒಂದು ಆಯುರ್ವೇದಿಕ್ ಫಾರ್ಮುಲಾ ಇದು. ಇದನ್ನು ನೀವು ಮನೆಮದ್ದಾಗಿ ಮನೆಯಲ್ಲೇ ಉಪಯೋಗಿಸ್ಕೊಳ್ಬೋದು, ಮನೆಯಲ್ಲೇ ತಯಾರಿಸ್ಕೊಳ್ಬೋದು. ಈ 5 ಪದಾರ್ಥಗಳನ್ನು ಸೇರಿಸಿ ನೀವು ಮನೆಯಲ್ಲೇ ಲೇಪನ ತಯಾರಿಸ್ಕೊಂಡು ಅದನ್ನು ಹಚ್ಚೋದ್ರಿಂದ ಅದ್ಭುತವಾಗಿ ನಿಮ್ಮ ಕಣ್ಣಿನ ಕಾಂತಿ ವೃದ್ಧಿಯಾಗುತ್ತೆ. ಈ 5 ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಇವೆಲ್ಲ ನಿಮಗೆ ಯಾವ್ಯಾವ ಮನೇಲಿ ಸಿಗ್ತಾವೆ ಮನೇಲಿ ತಗೊಳ್ಳಿ, ಮಿಕ್ಕಿದ್ದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಅವನ್ನು ತೆಗೆದುಕೊಂಡು ಬಂದು ಅವು ಐದನ್ನು ಕೂಡ ಒಂದು 50-50 ಗ್ರಾಮ್ ತೆಗೆದುಕೊಂಡು ಬನ್ನಿ ಅಥವಾ 100-100 ಗ್ರಾಮ್ ತೆಗೆದುಕೊಂಡು ಬನ್ನಿ. ಅವುಗಳನ್ನ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಳಿ. ಅದನ್ನೇನು ಮಾಡಬೇಕಂದ್ರೆ ಎಲ್ಲವನ್ನು ಕೂಡ ಒಂದು ಆರು ಆರು ಚಿಟಿಕೆ, ಆರು ಆರು ಚಿಟಿಕೆ ಎಲ್ಲವನ್ನು ಕೂಡ ಹಾಕಬೇಕು. ಒಂದು ಕಲ್ವ ತೆಗೆದುಕೊಳ್ಳಿ, ಆ ಕಲ್ವದಲ್ಲಿ ಒಂದು ಆರು ಆರು ಚಿಟಿಕೆ ಎಲ್ಲ ಚೂರ್ಣವನ್ನು ಹಾಕ್ಕೊಳ್ಳಿ. ಹಾಕಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಏನು ಹಾಕಬೇಕು ಅಂತೇಳಿದ್ರೆ ಈ ಜೇನನ್ನು ಹಾಕಬೇಕು. ಜೇನನ್ನು ಹಾಕಿ ಅವನ್ನ ಚೆನ್ನಾಗಿ ಮರ್ದನ ಮಾಡಬೇಕು. ಚೆನ್ನಾಗಿ ಅದನ್ನು ತಿಕ್ಕಬೇಕು. ಅದನ್ನು ಮರ್ದನಂ ಗುಣವರ್ಧನಂ ಅಂತ ಹೇಳ್ತಾರೆ. ಪೂರ್ತಿ ಅದನ್ನು ಮಿಕ್ಸ್ ಮಾಡಬೇಕು. ತಿಕ್ಕಿ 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 ಮೂರ್ತಿ ಅರಿಬೇಕು ಅದನ್ನು. ಅದನ್ನೆಲ್ಲ ಅರಿದು ಅವೆಲ್ಲವೂ ಅದಕ್ಕೆ ಭಾವನೆ ಕೊಡೋದು ಅಂತ ಹೇಳ್ತಾರೆ. ಚೆನ್ನಾಗಿ ಅರಿಬೇಕು, ಅದನ್ನು ಮರ್ದನ ಮಾಡೋದು.
ಮರ್ದನ ಮಾಡಿ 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 ಏನು ಮಾಡಬೇಕು, ಪೂರ್ತಿ ಅವೆಲ್ಲ ಔಷಧಿಗಳು ಒಂದರಲ್ಲಿ ಒಂದು ಅವೆಲ್ಲ ಕಣ ಕಣಗಳು ಬೆರಿಬೇಕು. ಬೆರೆತಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಕಣ್ಣಿನ ಮೇಲೆ ಲೇಪಿಸ್ಕೊಳ್ಬೇಕು. ಕಣ್ಣಿನ ಮೇಲೆ ಹೀಗೆ ಮಾಡೋದ್ರಿಂದ ನೇತ್ರದ ಸರ್ವ ರೋಗಗಳು, ವಾತಜನ್ಯವಾಗಿ ಬರ್ತಕ್ಕಂಥ, ಪಿತ್ತಜನ್ಯವಾಗಿ ಬರ್ತಕ್ಕಂಥ, ಕಫಜನ್ಯವಾಗಿ ಬರ್ತಕ್ಕಂಥ ಸರ್ವ ರೋಗಗಳು, ನೇತ್ರದ ಸರ್ವ ರೋಗಗಳಿಗೆ ಇದು ಪರಿಹಾರ ಅಂತ ಮಾಧವ ನಿಧಾನದಲ್ಲಿ ಹೇಳಿದ್ದಾರೆ. ಇದನ್ನು ನೀವು ಲೇಪನ ಮಾಡಿಕೊಂಡು ಒಂದು 2 ತಾಸಿನ ನಂತರ ಮತ್ತೆ ತೊಳಿಬೋದು. ಹೀಗೆ ಮಾಡಬೇಕು. ಅಂದರೆ ಕಣ್ಣಿನ ಒಳಗೆ ಹಾಕೋದಿಲ್ಲ, ಕಣ್ಣಿನ ಮೇಲೆ ರೆಪ್ಪೆ ಮೇಲೆ ಹಚ್ಕೋಬೇಕು ಇದನ್ನು, ಕಣ್ಣಿನ ಒಳಗೆ ಹೋಗ್ದಂಗೆ. ಯಾಕಂದರೆ ಉರಿತದೆ ಇದೆಲ್ಲ, ಸೈಂಧವ ಲವಣ ದಾರುಹರಿದ್ರ ಇರೋದ್ರಿಂದ, ದಾರುಹರಿದ್ರ ಅಂತೂ ಭಯಂಕರ ಉರಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನೇತ್ರ ರೋಗಗಳನ್ನು ನೀವು ಬಹಳ ಬೇಗ ನಿವಾರಣೆ ಮಾಡಿಕೊಳ್ಳಬಹುದು. ಸರ್ವ ರೋಗಗಳು, ಆಲೋಚಕ ಪಿತ್ತ ವಿಕಾರದಿಂದ ಬಂದಿರತಕ್ಕಂಥ ರೋಗಗಳಾಗಿರ್ಬೋದು, ಉದಾನ ವಾಯುವಿನ ವಿಕಾರದಿಂದ ಬಂದಿರತಕ್ಕಂಥ ರೋಗಗಳಾಗಿರ್ಬೋದು, ತರ್ಪಕ ಕಫದ ವಿಕಾರದಿಂದ ಬಂದಿರತಕ್ಕಂಥ ರೋಗಗಳಾಗಿರ್ಬೋದು, ವಾತಜನ್ಯವಾಗಿ, ಪಿತ್ತಜನ್ಯವಾಗಿ, ಕಫಜನ್ಯವಾಗಿ ಬರುವ ಸಮಸ್ಯೆಗಳಿಗೆ ಇದು ಪರಿಹಾರ ಅಂತ ಹೇಳ್ಬೋದು. ಮತ್ತು ಆರೋಗ್ಯಕ್ಕಾಗಿ ಆಂತರಿಕವಾಗಿ ಶುದ್ಧೀಕರಣ ಮಾಡ್ಕೊಳ್ಳೋದು ಬಹಳ ಮುಖ್ಯ ಕಣ್ಣಿನ ಆರೋಗ್ಯಕ್ಕೆ. ಅದಕ್ಕಾಗಿ ನೀವೇನು ಮಾಡಬೇಕು, ಈ ಹರಳೆಣ್ಣೆಯನ್ನು ಸೇವನೆ ಮಾಡಬೇಕು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಅರ್ಧ ಗ್ಲಾಸ್ ಬಿಸಿನೀರಿನಲ್ಲಿ ಒಂದು 3 ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದ್ರಿಂದ ಕಣ್ಣಿನ ರೋಗಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆಯೇ ಆತ್ಮೀಯರೇ, ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಏನು ಅಂತ ಹೇಳಿದ್ರೆ, ಕಣ್ಣಿನ ರೋಗಗಳಿಗೆ ನಮ್ಮ ಆಶ್ರಮದಲ್ಲಿ ಒಂದು ಡ್ರಾಪನ್ನು ಕೂಡ ಮಾಡಿದ್ದೇವೆ, ದಿವ್ಯ ನಯನಾಮೃತ ಅಂಥೇಳಿ. ನೀವು ಈ ಒಂದು ಮನೆಮದ್ದನ್ನು ಮಾಡಿಕೊಂಡಾಗ ನಿಮಗೆ ಪರಿಹಾರ ಸಿಗ್ತದೆ. ಅಕಸ್ಮಾತ್ ಅದಕ್ಕೂ ಸಿಗಲಿಲ್ಲ ಅಂದರೆ ಈ ಡ್ರಾಪನ್ನು ಬಳಸ್ಕೋಬೋದು. ಈ ಡ್ರಾಪನ್ನು ಹಾಕ್ಕೊಂಡ್ರೆ ತುಂಬ ಜನರಿಗೆ ಒಳ್ಳೆಯದಾಗಿದೆ. 100 ಜನರಲ್ಲಿ 90 ಜನರಿಗೆ ಈ ಡ್ರಾಪ್ನಿಂದ ಹೋದ ಕಣ್ಣು ಮತ್ತೆ ಹೊಳ್ಳಿ ಬಂದಂತಾಗಿದೆ. ಚಶ್ಮಾ ಹಾಕ್ತಕ್ಕಂಥವ್ರು ಚಶ್ಮಾ ಬಿಟ್ಟಿದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಒಂದು ಆಯುರ್ವೇದದ ಆ ಒಂದು ಫಾರ್ಮುಲಾವನ್ನು ಬಳಸಿ ಆ ಒಂದು ದಿವ್ಯ ನಯನಾಮೃತವನ್ನು ನಮ್ಮ ಆಶ್ರಮದಲ್ಲಿ ತಯಾರಿಸಿದ್ದೇವೆ. ಆ ಒಂದು ಡ್ರಾಪನ್ನು ಕೂಡ ತಾವು ಉಪಯೋಗಿಸ್ಕೊಳ್ಬೋದು. ಮೊದಲು ಮನೆ ಮದ್ದನ್ನು ಮಾಡಿ, ಆಗದೇ ಇದ್ದ ಪಕ್ಷದಲ್ಲಿ ಡ್ರಾಪನ್ನು ಬಳಸೋದ್ರ ಮೂಲಕ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.